ಎಂತೆಂಥ ಜನ ಇದ್ದಾರೆ ನಮ್ಮ ಸುತ್ತಮುತ್ತ ಅಂತ ಅಂದರೆ ಮಕ್ಕಳಿಗೆ ಕೊಡುವಂಥ ಆಹಾರವನ್ನು ಕೂಡ ಬಿಡೋದಿಲ್ಲ. ಶಾಲಾ ಶಾಲೆಗಳಲ್ಲಾಗಿರ್ಬೋದು, ಜೊತೆಗೆ ಈ ಅಂಗನವಾಡಿಗಳಲ್ಲಾಗಿರ್ಬೋದು, ಮಕ್ಕಳಿಗೆ ಅಂತಾನೆ ಒಂದಿಷ್ಟು ವ್ಯವಸ್ಥೆ ಇರುತ್ತೆ, ಆಹಾರ ಕೊಡ್ತಾರೆ, ಅದನ್ನು ಕೂಡ ಕದಿಯೋರಿದ್ದಾರೆ. ಜೊತೆಗೆ ಹಾಸ್ಟೆಲ್ಗಳಿರ್ತಾವಲ್ಲ, ಆ ಹಾಸ್ಟೆಲ್ಗಳಲ್ಲಿ ಇರುವಂಥ ಆಹಾರವನ್ನು ಕೂಡ, ಆಹಾರ ಪದಾರ್ಥಗಳನ್ನು ಕೂಡ ಕದಿಯುವಂಥ ನಾಲಾಯಕರ ಜನ ಇದ್ದಾರೆ. ಹೌದು, ಇದು ಅಂಥದ್ದೇ ಸ್ಟೋರಿ. ಮಕ್ಕಳ ಆಹಾರವನ್ನು ಕದಿಯೋ ಕಳ್ಳಿ hostel warden ನ ಕತೆ ಇದು. ಎಲ್ಲಿ ಹೇಗಾಗಿದೆ ಇದನ್ನೆಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ಕದ್ದಿರೋ ಆಹಾರ ಪದಾರ್ಥಗಳನ್ನ ಬಚ್ಚಿಟ್ಟಿದ್ದು ಎಲ್ಲಿ ಗೊತ್ತಾ ಈ warden, hostel warden? B C M hostel ನ ಮೇಲ್ವಿಚಾರಕಿ ಕಳ್ಳಾಟ ಬಯಲಾಗಿದೆ. ಈಗ ಮನೆಗೆ ಆಹಾರ ಪದಾರ್ಥ ಸಾಗಿಸುತ್ತಿದ್ದ warden ಟಾಯ್ಲೆಟ್ನಲ್ಲಿ ಆಹಾರ ಪದಾರ್ಥವನ್ನ warden ಬಚ್ಚಿಟ್ಟಿದ್ರಂತೆ. ವಿದ್ಯಾರ್ಥಿಗಳಿಗೆ ಬಂದ ಮೂಟೆಗಟ್ಟಲೆ ರೇಷನ್ ತನ್ನ ಮನೆಗೆ ಸೇರಿಸ್ತಾ ಇದ್ಲು ಹಾಸ್ಟೆಲ್ನ ಮೇಲ್ವಿಚಾರಕಿ ಶಕುಂತಲಾ. ಮಕ್ಕಳ ಆಹಾರವನ್ನ ಕಳುವು ಮಾಡ್ತಾ ಇದ್ದಂತ ಕಳ್ಳಿ. ಕೊಡಗಿನ ಕುಶಾಲನಗರದ ದೇವರಾಜ ಅರಸು ವಸತಿ ನಿಲಯದಲ್ಲಾಗಿರುವಂತಹ ಘಟನೆ. ನನ್ನ ಮೇಲ್ವಿಚಾರಣೆಯ ಬೇರೆ ಹಾಸ್ಟೆಲ್ಗೆ ಸಾಮಗ್ರಿ ಸಾಗಿಸುವಂತೆ ಡ್ರಾಮಾ ಮಾಡ್ತಾ ಇದ್ಲು. ಸಾರ್ವಜನಿಕರು ಹಾಗೂ ಪೊಲೀಸರು ಭೇಟಿ ನೀಡಿದಾಗ ಕಳ್ಳಾಟ ಬಯಲಾಗಿದೆ. ಹಿಂದುಳಿದ ವರ್ಗದ ಮಕ್ಕಳಿಗೆ ಪೌಷ್ಟಿಕ ಆಹಾರಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ ಮಾಡ್ತಾರೆ ಸರ್ಕಾರದವರು. ಆದರೆ ತನ್ನ ಮನೆಗೆ ರೇಷನ್ ತಗೊಂಡು ತೆಗೆದುಕೊಂಡು ಹೋಗ್ತಾ ಇದ್ಲು ಈಕೆ. ಈಗ ಪೋಷಕರಿಂದ ಸಿಕ್ಕಾಪಟ್ಟೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. hostel ಮೇಲ್ವಿಚಾರಕಿ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ ಸ್ಥಳೀಯರು. ಮಕ್ಕಳ ಆಹಾರವನ್ನ ಕದಿಯೋ ಕಳ್ಳಿ ಈಕೆ hostel warden. ಕದ್ದಿರೋ ಆಹಾರ ಪದಾರ್ಥಗಳನ್ನ ಟಾಯ್ಲೆಟ್ನಲ್ಲಿ ಬಚ್ಚಿಡ್ತಾ ಇದ್ಲಂತೆ. ಬಿ ಸಿ ಎಂ ಹಾಸ್ಟೆಲ್ನ ಮೇಲ್ವಿಚಾರಕಿಯ ಕಳ್ಳಾಟ ಇದು. ಕೊಡಗಿನ ಕುಶಾಲನಗರದ ದೇವರಾಜ್ ಅರಸು ವಸತಿ ನಿಲಯದಲ್ಲಾಗಿರುವಂಥ ಘಟನೆ. ಹಾಸ್ಟೆಲ್ನ ಮೇಲ್ವಿಚಾರಕಿ ಶಕುಂತಲಾ ಬಿ ಸಿ ಎಂ ಹಾಸ್ಟೆಲ್ಗೆ ಮಕ್ಕಳಿಗೆ ಅಂದ್ರೆ ಆ ವಿದ್ಯಾರ್ಥಿಗಳಿಗೆ ಬರ್ತಾ ಇದ್ದಂಥ ಆಹಾರ ಪದಾರ್ಥಗಳನ್ನ ತನ್ನ ಮನೆಗೆ ಸಾಗಿಸಿಕೊಳ್ತಾ ಇದ್ಲು. ಅದಕ್ಕಿಂತ ಮುಂಚೆ ಆ ಎಲ್ಲ ಆಹಾರ ಪದಾರ್ಥಗಳನ್ನ ಟಾಯ್ಲೆಟ್ನಲ್ಲಿ ಈಕೆ ಬಚ್ಚಿಡ್ತಾ ಇದ್ಲು. ಟಾಯ್ಲೆಟ್ನಲ್ಲಿ ಬಚ್ಚಿಡ್ತಾ ಇದ್ಲಂತೆ. ವಿದ್ಯಾರ್ಥಿಗಳಿಗೆ ಬಂದ ಮೂಟೆಗಟ್ಟಲೆ ರೇಷನ್ ಅನ್ನ ಅದಾದ ನಂತರ ತನ್ನ ಮನೆಗೆ ಸೇರಿಸಿದ್ಲು. ನನ್ನ ಮೇಲ್ವಿಚಾರಣೆಯ ಬೇರೆ ಹಾಸ್ಟೆಲ್ಗೆ ಸಾಮಗ್ರಿ ಸಾಗಿಸ್ತಾ ಇದ್ದೀನಿ ಅಂತ ಡ್ರಾಮಾ ಮಾಡ್ತಾ ಇದ್ಲಂತೆ ನೋಡಿ. ಏನ್ ಮೇಡಮ್, ನೀವು ಇಲ್ಲಿನ ಆಹಾರ ಪದಾರ್ಥಗಳನ್ನ ಬೇರೆ ಕಡೆಗೆ ಸಾಗಿಸ್ತಾ ಇದ್ದೀರಿ ಅಂತ ಕೇಳಿದಾಗ ಈಕೆ ಹೇಳ್ತಾ ಇದ್ಲಂತೆ, ನನ್ನ ಮೇಲ್ವಿಚಾರಣೆಯಲ್ಲಿರುವಂತ ಮತ್ತೊಂದು ಹಾಸ್ಟೆಲ್ಗೆ ಇದೇ ಆಹಾರ ಪದಾರ್ಥಗಳನ್ನ ನಾನು ಸಾಗಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ಲಂತೆ.
ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ, ಆ ವಾಶ್ರೂಮ್ನಲ್ಲಿ ಆಹಾರ ಪದಾರ್ಥಗಳು ಇರುವಂತ ಚೀಲಗಳನ್ನ ಹೋಗಿ ಬಚ್ಚಿಟ್ಟಿರುವಂಥದ್ದು. ಮೆಣಸಿನಕಾಯಿ, ಇನ್ನು ಬೇರೆ ಬೇರೆ ಪದಾರ್ಥಗಳಿದಾವೆ. ಹಿಟ್ಟು, ಮೆಣಸಿನಕಾಯಿ, ಅಕ್ಕಿ, ಜೋಳ ಏನೇನಿರುತ್ತೋ ಎಲ್ಲವನ್ನೂ ಕೂಡ ಅಲ್ಲಿ ಹೋಗಿ ಬಚ್ಚಿಡೋದು. ನೋಡಿ, ಅಲ್ಲಿ ಶೇಂಗಾ ಇದೆ, ಜೊತೆಗೆ ಈ ಆಯಿಲ್ ಕೂಡ ಇದೆ, ಆಯಿಲ್ ಪಾಕೆಟ್, ರವೆ ಇದೆ. ಸೊ ಏನೇನು ಆಹಾರ ಪದಾರ್ಥಗಳು hostel ಗೆ ಬರ್ತಾ ಇತ್ತು ಅದೆಲ್ಲವನ್ನೂ ಕೂಡ ಬಚ್ಚಿಟ್ಟು ಅದಾದ ನಂತರ ತನ್ನ ಮನೆಗೆ ಎಲ್ಲವನ್ನು ತೆಗೆದುಕೊಂಡು ಹೋಗ್ತಾ ಇದ್ಲು. ಈಕೆನೆ ಇಲ್ಲಿ ದೃಶ್ಯದಲ್ಲಿ ನಿಮಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ. ಶಕುಂತಲಾ ಆಕೆ ಹೆಸರು, ಶಕುಂತಲಾ. hostel ನ ಒಳಗಡೆ ಇರುವಂತ ಸಿ ಸಿ ಟಿವಿ ದೃಶ್ಯಾವಳಿಗಳಲ್ಲಿ ಕಂಡು ಬಂದಿರುವಂತ ಸೆರೆ ಆಗಿರುವಂತ ದೃಶ್ಯಗಳು. ಸೊ ಏನ್ ಮೇಡಮ್ ಇದನ್ನೆಲ್ಲ ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದೀರಿ ಅಂತ ಕೇಳಿದಾಗ ಆಕೆಯ ಉತ್ತರ ಏನಿರ್ತಾ ಇತ್ತು ಅಂತ ಅಂದ್ರೆ, ನನ್ನ ಮೇಲ್ವಿಚಾರಣೆಯಲ್ಲಿ ಮತ್ತೊಂದು hostel ಇದೆ, ಆ hostel ಗೆ ನಾನು ಇದನ್ನೆಲ್ಲ ತೆಗೆದುಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ರಂತೆ.
ಇನ್ಚಾರ್ಜ್ ಇವರೇ ಇದ್ದಿದ್ದು ಅನ್ಸುತ್ತೆ, ಮೇಡಮೇನೆ.
ಹ್ಞೂ
ಬಟ್ ಮೇಡಮ್ ಇಲ್ಲೇ ಇದ್ರು, ಶಕುಂತಲಾ ಮೇಡಮ್ ಇಲ್ಲೇ ಇದ್ರು. ಅವತ್ತು ಅವ್ರು ಹೇಳಿದ್ ನನಗೆ, ಬೇರೆ hostel ಗೆ ಥಿಂಗ್ಸ್ ಅಂದರೆ ನಾನು ಚಾರ್ಜ್ ತೊಗೊಂಡಿದ್ದೀನಲ್ಲ hostel ಗೆ ಥಿಂಗ್ಸ್ ತೊಗೊಂಡೋಗ್ಬೇಕು, ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಅಂದರು.
ಹ್ಞೂ
ಸೊ ಹಾಗಾಗಿ ಅವ್ರ ಸ್ಕೂಟಿಯಲ್ಲಿ ತೊಗೊಂಡೋಗಿ ಕೊಟ್ಬಿಟ್ಟು ಬಂದೆ.
ಯಾರು ಶಕುಂತ ಅವರೇ ಹೇಳ್ತಿದ್ರಾ?
ಶಕುಂತಲಾ ಹಾಂ ಅವರೇ ಕೊಟ್ಟಿದ್ದು.
ಹ್ಞೂ ಹ್ಞೂ ಅದೇ ಮೊದಲ ಬಾರಿನಾ ಇಲ್ಲ ಆಗಿಂದ ಹಾಗೆ ಏನಾರು?
ಇಲ್ಲ, ಅವತ್ತೇ ಅವತ್ತೇನೆ ಸರ್.
ನೀವೆಲ್ಲಿ ತಗೊಂಡೋಗಿಟ್ರಿ?
ಹಾಂ, hostel ಗೆ hostel ಗೆ ತೊಗೊಂಡೋಗಿಟ್ಟಿದ್ದು ನಾವು.
ನೀವೆಲ್ಲಿ ಎಲ್ಲಿ ಆ ಪ್ಲೇ ಹೊರ ಹೊರಗಿಟ್ಟಿದ್ರಾ ಇಲ್ಲ?
ಸಬ್ ರಿಜಿಸ್ಟರ್ ಆಫೀಸರ್ hostel ಹೊರಗಡೆ ಇಟ್ಟಿದ್ದು, ಒಳಗಡೆಗೆ ಅಲ್ಲಿ ಸ್ಟಾಪ್ ಅಂತ ತೊಗೊಂಡೋದ್ರು.
ಹ್ಞೂ ಹ್ಞೂ.
ಆಫೀಸರ್ಸ್ಗೆ ಶಬ್ದ ನಡಿ, ಅದನ್ನ ಓಪನ್ ಮಾಡಿ ನಡಿ.
ಮಾಡಿದ್ದೆ, ಆಮೇಲೆ ಅವ್ರು ಓಪನ್ ಮಾಡಿಸ್ಕೊಂಡ್ರು.
ಆಗ್ತದೆ.
ಲೈಟ್ ಹಾಕಿ ಅದು.
ಒಂದು ಐದು ನಿಮಿಷ ಮಾಡ್ತೇನೆ.
ಅಲ್ಲಿಗೆ ಹೋಗಿ, ಅಲ್ಲಿಗೆ ಹೋಗ್ರಿ, ನೀವು ಹೋಗ್ರಿ ಅಲ್ಲಿಗೆ ಕರ್ಣಾಕ್ಷಿ.
ಅದು ಬೀಗಲ್ಲ ಅದು.
ಎರಡೆರಡು ಬೀಗ ಹಾಕವ್ರ.
ಬೀಗಲ್ಲ ಸರ್. ಏನು ಗೊತ್ತಾ, ಕೇಳಿ ಕೇಳಿ. ಈಗ ನಾನು ನಿನ್ನೆ ನನಗೆ ಇದೆ ಅಂತ ಗೊತ್ತಾಯಿತು. ಅದರಿಂದ ನಾನೇನು ಮಾಡಿದೆ ಗೊತ್ತಾ, ನಾನು ಇವ್ರಿಗೆ ಚಾರ್ಜ್ ಕೊಟ್ಟಿಲ್ಲ. ಈಗ ಯಾರಾದರೂ ಬಂದಾಗ ಯಾರೋ ನಾನು ಕೇಳಿಬಿಟ್ರೆ ನೀನು ಇಲ್ಲ ಹಾಕಿಟ್ಟಿದ್ಯಮ್ಮ, ನನ್ನ ಪ್ರಾಬ್ಲಮ್ ಅಂತ ನಾನು ಬೀಗ ಹಾಕೊಂಡೋಗಿದ್ದೆ. ಮತ್ತೆ ನಾನು ಯಾರಿಗೂ ಹೇಳಿಲ್ಲ.
ನೋಡಿ ಸರ್, ಇವರೇ ಮಾಡಿದ್ದು. ನನಗೆ ಬಾತ್ರೂಮಲ್ಲಿ ಇಡ್ಲಿಕ್ಕೆ ಹೇಳಿದೆ ಇವರು.
ನಾನು ಬೀಗ ಹಾಕಿದ್ದೀನಿ, ರಾತ್ರಿ ಬೀಗ ಹಾಕಿರೋದು ನಾನು ಇದನ್ನ.
ಆಯ್ತಾ? ಅದರ ಕೀಯಲ್ಲಿ
ಯಾಕೆ ಬೀಗ ಹಾಕ್ತೆ ಅಂದರೆ ಈ ಬೀಗ ನಾನು ಹಾಕಿ ರಾತ್ರಿ.
ಆ ಬೀಗ ಯಾರು ಹಾಕಿದ್ದು?
ಯಾಕೆ ನಾನು ಅಂತ ಏನು ಗೊತ್ತಾ, ಕೀ ಅಂತ ಇದನ್ನು ಹಾಕ್ತಾ ಇದನ್ನ
ಈಗ ತೆಗಿ, ಓಪನ್ ಮಾಡಿ ಹೋಗ್ಲಿ.
ಬಾತ್ರೂಮಲ್ಲಿ ಇಡ್ಲಿಕ್ಕೆ ಹೇಳಿದ್ದು ಇವರೇ ನನಗೆ.
ಹೋಗಿಟ್ಟು ಕೀ
ಓಪನ್ ಮಾಡಿ ಮೇಡಮ್, ಓಪನ್ ಮಾಡಿ.
ಇದು ನಾನು ಬೀಗ ಹಾಕಿಲ್ಲ.
ಇವರೇ ಬಾತ್ರೂಮಲ್ಲಿ ಇಡ್ಲಿಕ್ಕೆ ಹೇಳಿದ್ದು ಸರ್, ಸೀನ್ ಕ್ರಿಯೇಟ್ ಮಾಡ್ಲಿಕ್ಕೆ.
ಅದು ಇದು ಮೂರು ದಿನ ಮಳೆ ಬಿಟ್ಬಿಟ್ಟು ನಾನು ಬೀಗ ಹಾಕೊಂಡ್ಬಂದೆ.
ಕಳ್ಳರು ಇವರೇ ಸಿಗ್ ಇಲ್ಲೇ ಇವ್ರು ಇವ್ರಿಗೆ ಕಳ್ತನ ಇಲ್ಲೇ ಗೊತ್ತಾಗ್ತಿದೆ
ಇವ್ರು ಹೇಳಿದ್ರೆ ತಗೊಂಡು ಹೇಳು.
ಇವರೇ ನನಗೆ ಬಾತ್ರೂಮಲ್ಲಿ ಇಡ್ಲಿಕ್ಕೆ ಇದು ಮಾಡಿದ್ದು ಸರ್.
ನೋಡಿ ಮೇಡಮ್. ಇವರು ಇವ್ರ ಕಳ್ತನ ನೋಡಿ, ಇವ್ರ ತಲೆ ಮೇಲೆ ಇವ್ರ ಚಪ್ಪಲಿ ಇವರೇ ಹೇಳ್ಕೊತಾರೆ. ಈಗ ನಾವ್ ಹೇಳ್ತಿದೀವಿ, ಇವ್ರು ನಾವೇನೋ
ನಾನು ಇವತ್ತು ನಾನೇ ಬೀಗ ಹಾಕಿದ್ದೀನಿ ಅದನ್ನ. ಯಾಕೆಂದ್ರೆ
ಸರಿ, ಅದರದಲ್ಲಿ
ಮೇಡಮ್ ಅವ್ರ ಕೈ ಕಾಲ್ ಹಿಡಿದೀನಿ ಅಂತಿದ್ದಾರೆ, ನಾವೇನೋ
ನನಗೆ ಪ್ರಾಬ್ಲಮ್
ಆ ಕೀಯಲ್ಲಿ
ಬಗೆಹರಿಸೋಣ ಅಂತ ಸುಮ್ಮನಿದೀವಿ.
ಆಗಬಾರ್ದು, ನನಗೆ ಪ್ರಾಬ್ಲಮ್ ಆಗಬಾರ್ದು.
ಆ ಕೀಯಲ್ಲಿ
ಇವರೇ ತಂದು ನೋಡಿ ರಬ್ಬರ್ ಆರಾಧ ಮಾಡ್ತಾ ಇರೋದು ಇವರು.
ಅದು ಮಳೆ ಇದ್ದಿಲ್ಲ, ಮಳೆ ಕುಡಿದಾಗ ಅದಕ್ಕೆ ಪಟ್ಟಿ ಕೀ ಬೀಗ ಇತ್ತದು.
ಇವ್ರು ನೋಡಿ ಮಾಡ್ಕೊಳ್ಳೋ ಕೆಲಸ ನೋಡಿ ಇವರು.
ಕೀ
ಈಗ ಆ ಕೀಯಲ್ಲಿ
ಈಗ ಇನ್ನೂರು ಮಕ್ಕಳು ಅಲ್ಲಿದ್ದಾರೆ.
ಆ ಕೀ ಅದು ಕೀ ಇಲ್ವಾ?
ಇನ್ನೂರು ಮಕ್ಕಳು ಇರೋಷ್ಟು ಹೆಚ್ಚಾಗ್ಬಿಟ್ಟು ಇಲ್ಲಿ ತಗೋತಾರೆ. ನೂರು ಮಕ್ಕಳಿರೋ ಜಾಗಕ್ಕೆ
ಸರ್, ಎಕ್ಸಸ್ ಇದ್ದೇ ಇರುತ್ತೆ ಸರ್.
ತರಂತ ಅವಶ್ಯಕತೆ ಯಾವ ಕಾನೂನಲ್ಲಿದೆ?
ಅಲ್ಲ, ಅಲ್ಲಿಂದ ತರೋ ಅವಶ್ಯಕತೆ ಏನಿರುತ್ತೆ?
ಮನೆಗೆ ತಗೊಂಡು ಹೋಗಿಲ್ಲ ಮೇಡಮ್.
ತಗೊಂಡ್ ಬರೋದು ಪ್ರಾವಿಷನ್ ಇಲ್ಲ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಸುರೇಶ್, ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಈ ಒಂದು ಈ ಮರ್ಯಾದೆ ಇಲ್ಲದೆ ಇರುವಂಥ ಮೇಲ್ವಿಚಾರಕಿಯ ಕೃತ್ಯ ಹೆಂಗೆ ಬಯಲಾಯಿತು ಅಂತ ಮೊದಲಿಗೆ ಸುರೇಶ್, ಈ ಈ ಮೇಲ್ವಿಚಾರಕಿ ಈ ರೀತಿಯಾಗಿ ಮಾಡ್ತಾ ಇದ್ರು ಅನ್ನೋ ವಿಚಾರ ಹೆಂಗ್ ಗೊತ್ತಾಯ್ತು?
ರಾಮ್, ಸ್ಥಳೀಯರಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮೊದಲು ಅನುಮಾನ ಬರುತ್ತೆ. ಅಂದ್ರೆ ಅಲ್ಲಿನ ಸಿಬ್ಬಂದಿಯೊಬ್ರು ಸ್ಥಳೀಯ ಮುಖಂಡರೊಬ್ಬರಿಗೆ hostel ನಲ್ಲಿ ಈ ರೀತಿ ನಡೀತಾ ಇದೆ, hostel ಮೇಲ್ವಿಚಾರಕಿ ಆ ನಮ್ಮ ಅಡುಗೆ ಸಿಬ್ಬಂದಿಯನ್ನ ಕಣ್ತಪ್ಪಿಸಿ ಅಲ್ಲಿ ನಮ್ಮ ವಸ್ತು ಆ ವಸ್ತುಗಳನ್ನ ಕೊಠಡಿಯಲ್ಲಿ ಇರೋದಕ್ಕೆ ಹೇಳ್ತಾರೆ. ನಾವು ಅವರು ಸೂಚನೆ ಕೊಟ್ಟ ಮೇರೆಗೆ ನಾವು ಅಲ್ಲಿ ಅಡುಗೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಉಳಿದ ಪದಾರ್ಥಗಳನ್ನ ನಾವು ಅಲ್ಲಿ ವಸತಿ ಗೃಹದನ್ನ ಅಂದ್ರೆ ಬಾತ್ರೂಮ್ ಏನಿದೆ ಆ ಮೇಲ್ವಿಚಾರಕಿಯ ಬಾತ್ರೂಮ್ ನಲ್ಲಿ ನಾವು ಇಡೋದಕ್ಕೆ ಮುಂದಾಗ್ತೇವೆ. ಅವರ ಸೂಚನೆಯ ಮೇರೆಗೆ ನಾವು ಈ ಈ ಕೆಲಸವನ್ನ ಮಾಡ್ತಾ ಇದ್ದೇವೆ ಅಂತೇಳಿ ಅಲ್ಲಿನ ಕೆಲವರು ಹೇಳ್ತಾರೆ. ಆದ್ರೆ ಈ ಮೇಲ್ವಿಚಾರಕಿಯ ಬಗ್ಗೆ ಪ್ರಶ್ನೆಯನ್ನ ಮಾಡಿದಂತ ಸಂದರ್ಭದಲ್ಲಿ ನಾನು ಮತ್ತೊಂದು hostel ನಲ್ಲಿ ಇರುವ ಇನ್ಚಾರ್ಜ್ ಏನಿದೆ ಅಲ್ಲಿಗೆ ಈ ವಸ್ತುಗಳನ್ನು ತೆಗೆದುಕೊಂಡು ಹೋಗ್ಬೇಕು, ಹೋಗೋದಕ್ಕೆ ಇಲ್ಲಿ ಇಡಿಸ್ತಾ ಇದ್ದೀನಿ ಅಂತೇಳಿ ಸಬೂಬು ಹೇಳ್ತಾರೆ. ಆದ್ರೆ ನಿಜವಾದ ಕಾರಣ ಏನು ಅಂತ ಹೇಳಿದ್ರೆ ಈ ವಸ್ತುಗಳನ್ನ ಕಾಣದ ಹಾಗೆ ಮನೆಗೆ ಸಾಗಿಸುವಂತಹ ಕೆಲಸವನ್ನ ಕೂಡ hostel ನ ಮೇಲ್ವಿಚಾರಕಿ ಶಕುಂತಲಾ ಅವರು ಮಾಡ್ತಾ ಇದ್ರು ಅನ್ನೋ ಒಂದು ಮಾಹಿತಿ ಬೆಳಕಿಗೆ ಬಂದಿದೆ. ಹೀಗಾಗಿ ಆ ಬಿ ಬಿ ಸಿ ಎಂ ನ ಸಿಬ್ಬಂದಿ ಜೊತೆಗೆ ಸ್ಥಳೀಯರು ಕೂಡ ಅಲ್ಲಿ ಹೋಗಿ ನೋಡುವಂತ ಸಂದರ್ಭದಲ್ಲಿ ರಾಶಿ ರಾಶಿ ಅಡುಗೆ ಸಾಮಾನು ಅಲ್ಲಿ ಆ ಮೇಲ್ವಿಚಾರಕಿಯ ಇರ್ತಕ್ಕಂತಹ ಆ ಒಂದು ಬಾತ್ರೂಮ್ ನ ಕೋಣೆಯಲ್ಲಿ ಪತ್ತೆಯಾಗಿರ್ತಕ್ಕಂಥದ್ದು. ಇದೀಗ ಸಾರ್ವಜನಿಕರು ಕೂಡ ಆ hostel ನ ಮೇಲ್ವಿಚಾರಕಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಂದ್ರೆ ಪ್ರೋಟೀನ್ ಯುಕ್ತವಾದ ಆಹಾರವನ್ನ ಮಕ್ಕಳಿಗೆ ಕೊಡಬೇಕು ಅನ್ನೋದು ಸರ್ಕಾರದ ಗೈಡ್ ಲೈನ್ ಇದೆ. ಹೀಗಾಗಿ ಆ hostel ನಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರಿದ್ದಾರೆ. ಮೈಸೂರು ಕೊಡಗು ಜಿಲ್ಲೆಯ ಕುಶಾಲನಗರ ಪಟ್ಟಣದ ದೇವರಾಜ ಅರಸು ವಸತಿ ನಿಲಯದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಅಲ್ಲಿರ್ತಕ್ಕಂತಹ hostel ನ ಒಣಮೆಣಸು, ಬಟಾಣಿ ಕಾಳು, ರವೆ, ಧನಿಯಾ, ಧನಿಯಾ ಪುಡಿ, ಅರಿಶಿನ ಸೇರಿದಂತೆ ಬೆಲೆ ಬಾಳುವಂತಹ ಅಡುಗೆ ಐಟಂಗಳನ್ನ ಆಕೆ ಮತ್ತು ಮನೆಗೆ ಕರ್ಕೊಂಡು ತೆಗೆದುಕೊಂಡು ಹೋಗ್ತಾ ಇದ್ಲು ಅನ್ನೋದು ಇದೀಗ ಬೆಳಕಿಗೆ ಬಂದಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಿಂದುಳಿದ ವರ್ಗಗಳ ಜಿಲ್ಲಾಧಿಕಾರಿ ಏನಿದ್ದಾರೆ ಅವರು ಈ ಬಗ್ಗೆ ಕ್ರಮವನ್ನು ಕೈಗೊಳ್ತೇವೆ ಅನ್ನೋ ಒಂದು ಭರವಸೆಯನ್ನು ಕೂಡ ನೀಡುತ್ತಿದ್ದಾರೆ. ಹೀಗಾಗಿ ಮಕ್ಕಳಿಗೆ ಸೇರ್ಬೇಕಾದಂತಹ ಈ ಒಂದು ವಸ್ತುಗಳು ಆ ಮೇಲ್ವಿಚಾರಕಿಯ ಮನೆಗೆ ಸೇರ್ತಾ ಇರೋದು ನಿಜಕ್ಕೂ ಕೂಡ ದುರ್ದೈವದ ಸಂಗತಿ. ಹೀಗಾಗಿ ಮೇಲ್ವಿಚಾರಕಿಯ ಮೇಲೆ ಕಠಿಣ ಕಾನೂನು ಕ್ರಮವನ್ನ ಜರುಗಿಸಬೇಕು ಅನ್ನೋ ಒಂದು ಒತ್ತಾಯ ಕೂಡ ಇದೀಗ ಕೇಳಿ ಬಂದಿದೆ. Ram.
Okay okay thank you ತಮ್ಮೆಲ್ಲ ಮಾಹಿತಿಗಾಗಿ. ಈಗ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಕವಿತಾ ಅವರಿಗೆ ಕರೆ ಮಾಡ್ತಾ ಇದೀವಿ ನಾವು ಇದ್ರ ಬಗ್ಗೆ ಮಾತಾಡೋದಕ್ಕೆ. ಏನು ಮೇಡಮ್ ಕತೆ ಇದು ಅಂತ ಕೇಳೋದಕ್ಕೆ. ಪಾಪ ಅವ್ರಿಗೆ ಮಾತಾಡೋದಕ್ಕೆ ಇಷ್ಟ ಇಲ್ವೋ ಅಥವಾ ಭಯಾನೋ ಗೊತ್ತಾಗ್ತಾ ಇಲ್ಲ, ಕರೆಯನ್ನ ಸ್ವೀಕರಿಸ್ತಾ ಇಲ್ಲ, ಅವರು ಕಟ್ ಮಾಡ್ತಾ ಇದ್ದಾರೆ. ಇವ್ರಿಗೆಲ್ಲ ಗೊತ್ತಿದ್ದೇ ನಡೆಯುತ್ತಿದ್ದು, ಇವ್ರಿಗೆಲ್ಲ ಗೊತ್ತಿದ್ದೇ ನಡೆಯುತ್ತೆ. ಆ ಮೇಲ್ವಿಚಾರಕ್ಕೆ ಮಾತ್ರ ಹಿಂಗೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
ಹಿಂಗ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಆಕೆ. ಆಕೆಯ ಹಿಂದೆ ಇಂಥ ದೊಡ್ಡ ದೊಡ್ಡ ಅಧಿಕಾರಿಗಳು ಕೂಡ ಇರ್ತಾರೆ. ನಾಚಿಕೆ ಆಗ್ಬೇಕು ಇವ್ರ ಜನ್ಮಕ್ಕೆ. ಹಿಂದುಳಿದ ವರ್ಗಗಳ ಮಕ್ಕಳಿಗೆ ಪೌಷ್ಟಿಕ ಆಹಾರಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡುತ್ತೆ ರಾಜ್ಯ ಸರ್ಕಾರ. ಅವ್ರಿಗೆ ಒಳ್ಳೆ ಒಳ್ಳೆ ಆಹಾರ ಪದಾರ್ಥಗಳನ್ನ ಕೊಡುತ್ತೆ, ಒಳ್ಳೆ ಆಹಾರವನ್ನ ತಿಂದು ಚೆನ್ನಾಗಿರ್ಲಿ ಅಂತ ಹೇಳಿ. ಆದ್ರೆ ಇಲ್ಲಿ ನೋಡಿದ್ರೆ ಮೇಲ್ವಿಚಾರಕರೇ ಇಂಥ ಏನ್ ಹೀನ ಕೃತ್ಯವನ್ನ ಮಾಡ್ತಾರೆ ಅಂತ ಅಂದ್ರೆ ಏನ್ರಿ ಅರ್ಥ? ಹಾಸ್ಟೆಲ್ನ ಮೇಲ್ವಿಚಾರಕಿ ಶಕುಂತಲಾ, ಇವ್ರನ್ನೆಲ್ಲ ಕೇಳ್ಬಿಟ್ರೆ ಇವ್ರಿಗೆ ಮುಖಾನೇ ಇಲ್ಲ ಇವ್ರಿಗೆ. ಏ ನಾವು ಹಂಗೆ ಮಾಡಿಲ್ಲ ಹಿಂಗೆ ಮಾಡಿಲ್ಲ, ಉತ್ತರ ಕೊಡೋದಕ್ಕೆ ಮುಖಾನಾದ್ರೂ ಹೆಂಗಿರುತ್ತೆ ಅಂತ ಇವ್ರದ್ದು. ಅಲ್ಲಿನ ಪ್ರತಿಯೊಬ್ಬ ಸಿಬ್ಬಂದಿಗೂ ಕೂಡ ಈ ವಿಚಾರ ಗೊತ್ತಿದೆ. ಟಾಯ್ಲೆಟ್ನಲ್ಲಿ ತಿನ್ನೋ ಆಹಾರ ಪದಾರ್ಥವನ್ನ ಟಾಯ್ಲೆಟ್ನಲ್ಲಿ ಬಚ್ಚಿಡುವಂತ ಹೊಲಸು ಜನ್ಮ ಇವರದ್ದು, ಹೊಲಸು ಜನ್ಮ ಇವ್ರ ಯೋಗ್ಯತೆಗೆ. ಅಲ್ಲಿನ ಬಡ ಮಕ್ಕಳಿಗೋಸ್ಕರ ಕೊಡುವಂತ ಆಹಾರ ಪದಾರ್ಥಗಳವೆಲ್ಲ ಬಡ ಮಕ್ಕಳಿಗೆ. ಏನ್ ಶ್ರೀಮಂತರ ಮಕ್ಕಳೆಲ್ಲ ಹೋಗಿರಲ್ಲ ಅಲ್ಲಿ ಹಾಸ್ಟೆಲ್ಗಳಲ್ಲಿ, ಬಡ ಮಕ್ಕಳು ಹೋಗಿರ್ತಾರೆ. ಅಂತ ಮಕ್ಕಳಿಗೆ ಕೊಡುವಂತ ಆಹಾರ ಪದಾರ್ಥಗಳನ್ನ ಇವರು ತಮ್ಮ ಮನೆ ತೆಗೆದುಕೊಂಡು ಹೋಗ್ತಾರೆ ಅಂತ ಅಂದ್ರೆ ಏನ್ರಿ ಅರ್ಥ? ಕೊಡಗಿನ ಕುಶಾಲನಗರದ ದೇವರಾಜ್ ಅರಸು ವಸತಿ ನಿಲಯದಲ್ಲಿ ಆಗಿರುವಂತ ಘಟನೆ ಇದು. ದೇವರಾಜ್ ಅರಸು ವಸತಿ ನಿಲಯದಲ್ಲಿ ಯಾರು ಇರಕ್ಕೆ ಸಾಧ್ಯ? ಎಲ್ಲ ಬಡ ಮಕ್ಕಳೇ ಇರ್ತಾರೆ. ನೋಡಿ ಅಲ್ಲಿ ಎಲ್ಲ ಬಂದಿರುವಂತ ಆಹಾರ ಪದಾರ್ಥಗಳನ್ನ, ರವೆ, ಬೇರೆ ಬೇರೆ ಕಾಳುಗಳು, ಅಕ್ಕಿ, ಜೋಳ ಎಲ್ಲವನ್ನು ಮನೆಗೆ ಹೋಗ್ ಮನೆಗೆ ತೆಗೆದುಕೊಂಡು ಹೋಗಿದ್ದಾರೆ. ಸೊ ಇದ್ರ ಬಗ್ಗೆ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಕವಿತಾ ಅವರು ಮಾತಾಡ್ತಾರೆ, ನೋಡೋಣ ಏನ್ ಹೇಳ್ತಾರೆ ಅಂತ. ನಾವು ಕೂಡ ನಿರಂತರವಾಗಿ ಕರೆ ಮಾಡ್ತಾ ಇದ್ದೀವಿ ಅವ್ರಿಗೆ. ಪಾಪ ಅವ್ರು ಕರೆ ಸ್ವೀಕರಿಸ್ತಾ ಇಲ್ಲ, ಅವ್ರಿಗೆ ಟೈಮ್ ಇಲ್ವೋ ಅಥವಾ ಬೇಡಪ್ಪ ಮಾತಾಡಿದ್ರೆ ಎಲ್ಲಿ ನಾನು ಕೂಡ ಸಿಕ್ಕಾಕೊಂಡ್ಬಿಡ್ತೀನಿ ಇದರಲ್ಲಿ ಅಂತ ಭಯಾನೋ ಗೊತ್ತಿಲ್ಲ, ಕರೆ ಕಟ್ ಮಾಡ್ತಾ ಇದ್ದಾರಂತೆ ಮೇಡಮ್. ಸೊ ಇಂಥವರಿಂದ ಇನ್ನೇನು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ನಾವು? ಇನ್ನೇನು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ? ಹಾಸ್ಟೆಲ್ನ ಮೇಲ್ವಿಚಾರಕ್ಕೆ ದೊಡ್ಡ ಕಳ್ಳಿ ಈಕೆಗೆ ಬೆಂಬಲವಾಗಿ ನಿಂತಿದ್ದಾರೋ ಏನೋ ಅವರೆಲ್ಲ ದೊಡ್ಡ ದೊಡ್ಡವರು. ಈಕೆ ಇಷ್ಟು ಧೈರ್ಯವಾಗಿ ಅಲ್ಲಿರುವಂತಹ ಆಹಾರ ಪದಾರ್ಥಗಳ ಚೀಲಗಳನ್ನ ಸಾಗಿಸ್ತಾಳೆ, ಅದು ಕೂಡ ಹಗಲು ದರೋಡೆ. ಇದು ಹಗಲು ದರೋಡೆ. ಮಠ ಮಠ ಮಧ್ಯಾಹ್ನನೇ ಮನೆಗೆ ತೆಗೆದು ತೆಗೆದುಕೊಂಡು ಹೋಗ್ತಾಳಂತೆ. ಸ್ಥಳೀಯರು ಕೇಳಿದ್ರೆ ನನ್ನ ಮೇಲ್ವಿಚಾರಣೆಯಲ್ಲಿರುವಂತ ಬೇರೆ ಹಾಸ್ಟೆಲ್ಗೆ ನಾನು ಇದನ್ನ ಸಾಗಿಸ್ತಾ ಇದ್ದೀನಿ ಅಂತ ಸುಳ್ಳು ಬೇರೆ ಹೇಳೋದು ಇವ್ರ ಯೋಗ್ಯತೆಗೆ.